ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಸಂಖ್ಯೆಗಳ ವಿನ್ಯಾಸಗಳು. ಈಗಾಗಲೇ ನಾವು ಕೆಲವು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೇವೆ. ಇನ್ನು ಅದೇ ರೀತಿಯ ಇನ್ನೂ ಕೆಲವು ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಪ್ರಶ್ನೆಗಳಿಗೂ ಮೊದಲು ಸೂಚನೆಗಳನ್ನು ಗಮನಿಸುವುದಾದರೆ, ಕೋಷ್ಟಕ 5x5 ಸ್ವಾಭಾವಿಕ ಸಂಖ್ಯೆಗಳನ್ನು ಒಳಗೊಂಡಿದೆ. ಮೊದಲ ಜೋಡಿ ಸಂಖ್ಯೆಗಳಲ್ಲಿ ಸೂಕ್ತವಾದ ಸಂಬಂಧವನ್ನು ಗುರುತಿಸಿ ಮತ್ತು ಎರಡನೇ ಜೋಡಿಯ ಪ್ರಶ್ನಾರ್ಥಕ ಸ್ಥಾನದಲ್ಲಿರಬೇಕಾದ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ಆಲ್ರೆಡಿ ಸಾಲ್ವ್ ಮಾಡಿರುವ ಪ್ರಶ್ನೆಗಳಂತೆಯೇ ಈಗ ನಾವು ಮಾಡಬೇಕಾದದ್ದೆಂತ ಅಂದರೆ ಈ ಜೋಡಣೆಯನ್ನು ಗಮನಿಸಿಕೊಳ್ಬೇಕು. ಇದೇ ಜೋಡಣೆಯನ್ನು ಉಪಯೋಗಿಸಿಕೊಂಡು ಮುಂದಿನ ಪ್ರಶ್ನೆಗಳನ್ನು ಸಾಲ್ವ್ ಮಾಡುವಂತಹದ್ದು. ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮೊದಲನೇ ಪ್ರಶ್ನೆಯನ್ನು ಗಮನಿಸಿದರೆ 4, 28, 48, 68, 84ರ ಸಮಾನುಪಾತ 52, 56, 60 ಅಂತ ಇದ್ದರೆ 20, 36, 56, 76, 100ಕ್ಕೆ ಉತ್ತರ ಯಾವುದು ಅಂತ ನೋಡಬೇಕು. 4 ಆಯ್ಕೆಗಳಿವೆ. ಅದೇ ರೀತಿ ಜೋಡಣೆಯಲ್ಲಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋದರೆ 4, 28, 48, 68 ಹಾಗೆ 84. ನಂತರ 52, 60, 60, 52, 56, 60 ಸರಿ ಇದೆ ಅಲ್ವಾ? ಹಾಗೆ ಪ್ರಶ್ನೆಯ ಎರಡನೇ ಭಾಗದಲ್ಲಿ ಈಗ ಯಾವುದು ನಂಬರ್ಸ್ ಇದೆ? 20, 36, 56, 76 ಹಾಗೆ 100. ಯಾವ ರೀತಿಯಾಗಿತ್ತು? ಪ್ರಶ್ನೆಯ ಮೊದಲಾರ್ಧದ ಹಾಗಿತ್ತು. ಈಗ ನಮ್ಮ ಉತ್ತರ ಯಾವ ರೀತಿ ಇರಬೇಕು? 52, 56, 60ರ ಹಾಗೆ ಇರಬೇಕು ಅಲ್ವಾ? ನಮ್ಮ ಉತ್ತರ ಯಾವುದಾಗ್ತದೆ ಇಲ್ಲಿ ಹಾಗಾದ್ರೆ? 52, 48 ಹಾಗೆ 44 ಸರಿಯಾದ ಉತ್ತರ ಆಗ್ತದೆ. ಯಾವ ಆಯ್ಕೆ ಹಾಗಾದ್ರೆ ಇಲ್ಲಿ ಸರಿಯಾಗಿರುವಂಥದ್ದು ನೋಡಿ, ಆಯ್ಕೆಗಳಲ್ಲಿ ಗಮನಿಸಿದ್ರೆ ನಮ್ಮ ಆಯ್ಕೆ 4, ಅಂದರೆ option D is the right answer. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ 20, 36, 52, 68, 84. ಇದಕ್ಕೆ 64, 44, 24, 4, 8, 12 ಅಂತ ಆದರೆ 4, 28, 52, 76, 100ಕ್ಕೆ ಉತ್ತರ ಯಾವುದು ಅಂತ ನೋಡಬೇಕು. ಆಯ್ಕೆಗಳನ್ನು ನೋಡಿ, ಅದೇ ರೀತಿ ಜೋಡಣೆಯನ್ನು ನೋಡ್ತಾ ಹೋದರೆ ನಾವು ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋಗುವ. 20, 36, 52, 68, 84. ಇದಕ್ಕೆ ಜೋಡಿ ಸಂಖ್ಯೆಗಳು ಯಾವುದಿದೆ? 64, 44, 24, 4, 8, 12 ಅಲ್ವಾ? ಈಗ ನಾವೇನು ಮಾಡಬೇಕು? ಪ್ರಶ್ನೆಯ ಎರಡನೇ ಭಾಗವನ್ನು ಗಮನಿಸುವುದಾದರೆ 4, 28, 52, 76, 100 ಇತ್ತಲ್ವಾ? 4, 28, 52, 76, 100 ಯಾವುದರ ಹಾಗಿತ್ತು? 20, 36, 52, 68, 84ರ ಹಾಗಿತ್ತು. ಈಗ ಉತ್ತರ ಹಾಗಾದರೆ ಹೇಗೆ ಬರಬೇಕು ನಮಗೆ? ಉತ್ತರವನ್ನು ನಾವು ಗಮನಿಸ್ತಾ ಹೋದರೆ 80, ನಂತರ ಯಾವುದು ಬರ್ತದೆ? 60, ನೆಕ್ಸ್ಟ್ 40, ಹಾಗೆ 20, ನೆಕ್ಸ್ಟ್ ಯಾವುದು ನಂಬರ್? 16, ಹಾಗೆ 12. ಸರಿಯಾಗಿದೆಯಾ? ಪ್ರಶ್ನೆಯ ಮೊದಲ ಅರ್ಧದಲ್ಲಿರುವಂತಹ ಪ್ಯಾಟರ್ನನ್ನೇ ಈ ನಂಬರ್ಸ್ ಕೂಡ ಫಾಲೋ ಮಾಡಿದೆ ಅಲ್ವಾ? ಆದ್ದರಿಂದ ಇಲ್ಲಿ ಆಪ್ಷನ್ ಯಾವುದು? Option A is the right answer. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ ಅಲ್ವಾ? ಮುಂದಿನ ಪ್ರಶ್ನೆ 20, 36, 56, 60ರ ಸಮಾನುಪಾತ 40, 16, 12 ಅಂತ ಆದರೆ 84, 68, 48, 44ಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ಗಮನಿಸಬೇಕು. ಆಯ್ಕೆಗಳಿವೆ ನೋಡಿ 4. ಅದೇ ರೀತಿ ನಾವು ಜೋಡಣೆಯನ್ನು ಗಮನಿಸ್ತಾ ಹೋಗಬೇಕು. ಜೋಡಣೆಯನ್ನು ಗಮನಿಸುವುದಾದರೆ 20, ನಂತರ ಯಾವುದು? 36, ಮತ್ತೆ ಯಾವುದು? 56, ಮತ್ತೆ 60. ಪ್ಯಾಟರ್ನ್ ಅನ್ನು ಗಮನಿಸಿದ್ವಿ. ನೆಕ್ಸ್ಟ್ ಯಾವ ನಂಬರ್ಸ್ ಇದು ಪ್ಯಾಟರ್ನ್ ನೋಡಬೇಕು? 40, 16 ಹಾಗೆ 12. ಸರಿ ಇದೆ ಅಲ್ವಾ? ಒಂದು ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಪ್ರಶ್ನೆಯ ಎರಡನೇ ಭಾಗದ ನಂಬರ್ಸ್ ನೋಡೋದಾದ್ರೆ 84, 68, 48, 44 ಇದೆ. ಇದಕ್ಕೆ ನೆಕ್ಸ್ಟ್ ಯಾವ ನಂಬರ್ಸ್ ಈಗ ಉತ್ತರವಾಗಿ ಬರ್ತದೆ ಅಂತ ನೋಡಬೇಕಾದದ್ದು. ಯಾವ ನಂಬರ್ಸ್ ಬರ್ತದೆ ಹೇಳ್ತೀರಾ? ಫಸ್ಟಿಗೆ 64, ನೆಕ್ಸ್ಟ್ ಯಾವ ನಂಬರ್ ಬರ್ತದೆ? 88, ನೆಕ್ಸ್ಟ್ ಯಾವುದು? 92. ಆದ್ರಿಂದ ಇಲ್ಲಿ ಆಯ್ಕೆ ಯಾವುದು? ಆಯ್ಕೆ 1, ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ ಅಲ್ವಾ? ಮುಂದಿನ ಪ್ರಶ್ನೆ 64, 68, 92, 76, 80ರ ಸಮಾನುಪಾತ 88, 72, 96 ಅಂತ ಆದರೆ 24, 28, 12, 36, 40ಕ್ಕೆ ಉತ್ತರ ಯಾವುದು ಅಂತ ನೋಡಬೇಕು ಅಲ್ವಾ? ಈಗ 4 ಆಯ್ಕೆಗಳಿವೆ ನಮ್ಮಲ್ಲಿ. ಅದೇ ರೀತಿ ನಾವು ಜೋಡಣೆಯಲ್ಲಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋದರೆ ಮೊದಲನೇದಾಗಿ 64, 68, 92, 76, 80 ಒಂದು ಪ್ಯಾಟರ್ನಲ್ಲಿದೆ. ನೆಕ್ಸ್ಟ್ ಯಾವ ಸಂಖ್ಯೆಗಳನ್ನು ನೋಡಬೇಕು? ಅದಕ್ಕೆ ಜೋಡಿ ಸಂಖ್ಯೆಗಳು ಯಾವುದೀಗ? 88, 72 ಹಾಗೆ 96 ಒಂದು ಪ್ಯಾಟರ್ನಲ್ಲಿತ್ತು. ಈಗ ಪ್ರಶ್ನೆ ಎರಡನೇ ಭಾಗಕ್ಕೆ ಬಂದರೆ 24, 28, 12, 36 ಹಾಗೆ 40 ಇದೆ. ಈಗ ನಾವು ಉತ್ತರವನ್ನು ಗಮನಿಸಬೇಕಾದ್ದು. ಉತ್ತರ ಯಾವ ರೀತಿ ಇರಬೇಕು? ಮೊದಲ ಅರ್ಧದ ಹಾಗೆ ಇರಬೇಕು. ಯಾವ ನಂಬರ್ಸ್ ಬರ್ತದೆ ಹೇಳ್ತೀರಾ ನೀವೇ? ಯಾವ ನಂಬರ್ಸ್ ಬರ್ತದೆ ಅಂದರೆ 8, 32 ಹಾಗೆ 16. ಸರಿಯಾಗಿದೆ ಅಲ್ವಾ? ಸರಿಯಾಗಿ ಉತ್ತರಿಸಿದ್ದೀರಾ ನೀವು? ಸರಿಯಾಗಿದೆ. 8, 32 ಹಾಗೆ 16. ಆಪ್ಷನ್ ಯಾವುದು ಇಲ್ಲಿ? ಆಪ್ಷನ್ ಡಿ, ಅಂದರೆ ಆಯ್ಕೆ 4 ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ ಎಲ್ರಿಗೂ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ 4 28ರ ಸಮಾನುಪಾತ 24, 48, 52, 32 ಹಾಗೆ 8 ಅಂತ ಆದರೆ 176ಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ನೋಡಬೇಕು. 4 ಆಯ್ಕೆಗಳಿವೆ. ಈಗ ನಾವು ಜೋಡಣೆಯಲ್ಲಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋಗಬೇಕು. ಮೊದಲನೇದಾಗಿ ಯಾವುದು? 4 ಮತ್ತು 28. ನೆಕ್ಸ್ಟ್ ಯಾವುದು ನಂಬರ್ಸ್ ಇದೆ? 24, 48, 52 ಹಾಗೆ 32 ಮತ್ತು 8 ಹೌದಾ? ನೆಕ್ಸ್ಟ್ ಬರುವ ನಂಬರ್ಸ್ ಯಾವುದು? ಪ್ರಶ್ನೆಯ ಎರಡನೇ ಭಾಗದಲ್ಲಿ 100 ಮತ್ತು 76. ಈಗ ನಾವು ಉತ್ತರವನ್ನು ಗಮನಿಸ್ತಾ ಹೋದರೆ 24, 48, 52, 32, 8 ಹೇಗೆ ಬಂತು ಅದೇ ರೀತಿ ನಮ್ಮ ಉತ್ತರ ಬರಬೇಕು. ಹಾಗಾಗಿ ಫಸ್ಟ್ ಯಾವ ನಂಬರ್ ಬರ್ತದೆ ಇಲ್ಲಿ? 96. ನೆಕ್ಸ್ಟ್ ಯಾವುದು? 72. ನೆಕ್ಸ್ಟ್ ಯಾವ ನಂಬರ್ ಬರಬೇಕು? 52. ನೆಕ್ಸ್ಟ್ ಯಾವುದು ಬರಬೇಕು? 56. ನೆಕ್ಸ್ಟ್ ಯಾವುದು? 80. ಸರಿಯಾಗಿದೆ ಅಲ್ವಾ? ಎರಡೂ ಕೂಡ ಪ್ಯಾಟರ್ನ್ ಫಾಲೋ ಆಗಿದೆ ಅಲ್ವಾ? ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಯಾವುದು? 96, 72, 52, 56, 80 ಸರಿಯಾದ ಉತ್ತರ. ಅಂದರೆ ಆಯ್ಕೆ 1, ಆಪ್ಷನ್ ಎ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಇಂದಿನ ಈ ತರಗತಿ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.